ತಲೆನೋವಾಗಿರುವ ಟ್ರಾಫಿಕ್ ಸಮಸ್ಯೆ ನೀಗಿಸಲು ಸಂಚಾರಿ ಪೊಲೀಸ್ ಇಲಾಖೆ ಮಹತ್ವದ ಯೋಜನೆಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ. ಐಐಎಸ್ಸಿ ಭಾರತೀಯ ವಿಜ್ಞಾನ ಸಂಸ್ಥೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿರುವ ಸಂಚಾರಿ ಪೊಲೀಸರಿಗೆ ಸಲಹೆ ಸೂಚನೆ ನೀಡಲಿದೆ. ಸಂಚಾರಿ ಪೊಲೀಸರು ನೀಡಿರುವ ದತ್ತಾಂಶದ ಆಧಾರದ ಮೇಲೆ ಈ ಪ್ರಯೋಜ ಪ್ರಯೋಗ ನಡೆಯಲಿದೆ ಎಂದು ಸಂಚಾರಿ ವಿಭಾಗದ ಜಂಟಿ ಪೊಲೀಸ್ ಆಯುಕ್ತ ಅನುಚೇತ್ ತಿಳಿಸಿದರು.
I I S C ಒಪ್ಪಂದಕ್ಕೂ ಇದಕ್ಕೂ ಆ, ಆ, ಏನು ಸಂಬಂಧ ಇಲ್ಲ. ಆ, ಇದು ಡೆವಲಪ್ ಆಗಿರೋದು ಸಿ ಡ್ಯಾಕ್ ಅಲ್ಲಿ ಡೆವಲಪ್ ಆಗಿದೆ, Centre for Development of Artificial Computing in Trivandrum. ಅದು ಒಂದು ಬ- ಆ, ಭಾರತ ಸರ್ಕಾರದ ಒಂದು ಸಂಸ್ಥೆ ಅದು. ಅಲ್ಲಿ ಇದು ಡೆವಲಪ್ ಆಗಿದೆ.
ಸರ್, ಒಪ್ಪಂದ ಬಳಸ್ಕೊಂಡು ಟ್ರಾಫಿಕ್ ಫೈನ್ ಆಗಿರ್ಬೋದು, ಉಲ್ಲಂಘನೆ ಆ ಥರ ಏನಾದ್ರು
ಹಾ, ಸೊ ಅದೇ ನಾ ಹೇಳಿದ್ದು, ನಾವು ಎರಡು ರೀತಿಯಲ್ಲಿ ಎ ಯೂಸ್ ಮಾಡ್ತಾ ಇದೀವಿ ಅಂತ. ಒಂದು ಸಿಗ್ನಲ್ಗೆ A T C S system ಅನ್ನು ಯೂಸ್ ಮಾಡ್ತಾ ಇದೀವಿ. ಎರಡನೇದು ಇರೋಂಥ ಸೇಫ್ ಸಿಟಿ ಕ್ಯಾಮ್ರಾ, ಈಗ ಮೊನ್ನೆ ಇನಾಗ್ರೇಷನ್ ಆಯ್ತಲ್ಲ, ಆ ಸೇಫ್ ಸಿಟಿ ಕ್ಯಾಮ್ರಾ ಫೀಡನ್ನೇ ಬಳಸ್ಕೊಂಡು ನಮ್ಮ ಬ್ಯಾಕ್ ಎಂಡಲ್ಲಿ, ಅಂದ್ರೆ ನಮ್ಮ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟ್ರಲ್ಲಿ ಎ ಐ ಸಾಫ್ಟ್ವೇರನ್ನು ಬಳಸ್ಕೊಂಡು ಅದರಲ್ಲಿ ಎನ್ಫೋರ್ಸ್ಮೆಂಟ್ ಮಾಡೋದಾಗಿರ್ಬೋದು, ಬೇರೆದು ಮಾಡೋದಾಗಿರ್ಬೋದು ಮಾಡ್ಬೋದು.
ಸರ್, I I S C ಒಪ್ಪಂದಕ್ಕೆ ಸಹಿ ಹಾಕಿ ಅದರಿಂದ ಏನೋ ಒಂದು ಉಪಯೋಗ?
ಅದೇ ನೋಡಿ, ಈಗ I I S ಸಿಲಿ there all experts ಇರೋದ್ರಲ್ಲಿ. ಸೊ ಅವರ ಸಲಹೆ ಸೂಚನೆಗಳನ್ನ ನಾವು ಪಡ್ಕೊಂಡು ನಮ್ಮ ಒಂದು ಆ, ಸಂಚಾರ ಸುಗಮ ಮಾಡೋದಿರ್ಬೋದು, ಎರಡನೇದು ಈ ಏನು ಆಕ್ಸಿಡೆಂಟ್ಗಳ ಹೆಚ್ಚಾಗಿ ಸ್ಥಳಗಳಿದಾವೆ, ಅಲ್ಲಿ ಹೇಗೆ ಆಕ್ಸಿಡೆಂಟ್ಗಳನ್ನು ನಿಷ್ಕ್ರಿಯ ಮಾಡ್ಬೋದು, ತಡೆಗಟ್ಟಬಹುದು ಅಂತ ಅದನ್ನ ನಾವು ಸಲಹೆಗಳನ್ನು ಅವರಿಂದ ಪಡ್ಕೋತೇವೆ.
ಯಾವಾಗಿಂದ ಜಾರಿ ಆಗುತ್ತೆ ಸರ್ ಎ ಐ?
ಇಲ್ಲ, ಅದು ಇನ್ನು ಅನುಷ್ಠಾನ ಆಗಬೇಕಾಗಿದೆ. ಈ ಸ- ಸದ್ಯ ಪ್ರಕ್ರಿಯೆ ನಡೀತಾ ಇದೆ. ಟ್ರಾವೆಲ್ ಸ್ಪೀಡು, ಟ್ರಾವೆಲ್ ಟೈಮ್ನ ತಗೊಂಡು ಅದನ್ನ ನಾವು ಟ್ರಾಫಿಕ್ ಮ್ಯಾನೇಜ್ಮೆಂಟ್ಗೆ ಬಳಸ್ಕೋತೀವಿ ಒಂದು. ಎರಡನೇದು ಎ ಐ ಬೇಸ್ಡ್ ಕ್ಯಾಮ್ರಾಸನ್ನು ಹಾಕೊಂಡು adaptive traffic control systems, A T C S systems ಅಂತಿದೆ. ಅಂದರೆ it is the most modern traffic management system. ಅಂದರೆ ಸಿಗ್ನಲ್ಗಳಲ್ಲಿ ಕ್ಯಾಮ್ರಾಗಳನ್ನು ಬಳಸಿ ಟ್ರಾಫಿಕ್ ರೆಗ್ಯುಲೇಟ್ ಮಾಡೋಂಥದ್ದು. ಈಗ ಎರಡು ಮೂರು ಆರ್ಮ್ಗಳಿದ್ರೆ ಒಂದು ಜಂಕ್ಷನಲ್ಲಿ, ಒಂದು ಆರ್ಮಲ್ಲಿ ಕಡಿಮೆ ಇದ್ರೆ ಅದು ಲೋಡ್ ಆಗೋ ತನಕ ಅದು ರೆಡ್ಡೇ ಇರುತ್ತೆ. ಲೋಡ್ ಆದಮೇಲೆ ಇಷ್ಟು ಒಂದು ಪ್ಯಾರಾಮೀಟರ್ ಇರುತ್ತೆ, ಲಿಮಿಟ್ ಇರುತ್ತೆ. ಲಿಮಿಟ್ ದಾಟಿದಾಗ ಅದನ್ನು ಅಲೋ ಮಾಡ್ತಾರೆ. ಸೊ ಯಾವ ಆರ್ಮ್ ಲೋಡ್ ಆಗಿರುತ್ತೆ ಅದಕ್ಕೆ ಕೊಡುತ್ತೆ ಪ್ರಿಫರೆನ್ಸ್. ಯಾವ ಆರ್ಮ್ ಲೋಡ್ ಆಗಿರಲ್ಲ ಅದು ಕೊಡೋದಿಲ್ಲ. ಈಗ ಪ್ರಸ್ತುತ ನಮ್ದ್ರಲ್ಲಿರೋದು second generation signals, fix time signals ಅಂತ. ಈ ಫಿಕ್ಸ್ ಟೈಮ್ ಸಿಗ್ನಲ್ಸ್ ಅಂದ್ರೆ ನಾವು ಫಿಕ್ಸ್ ಮಾಡಿದೀವಿ ಇಷ್ಟಿಷ್ಟು ಸೆಕೆಂಡ್ ಅಂತ. ಬಟ್ ಕೆಲವು ಸತಿ ನಾವು ನೋಡ್ಬೋದು, ಯಾವ ವೆಹಿಕಲ್ ಇರೋಲ್ಲ, ಬಟ್ ಇನ್ನ ಗ್ರೀನ್ ಇರುತ್ತೆ. ಸೊ ಈ ಸಿಸ್ಟಮ್ ಅಲ್ಲಿ ಒಂದ್ ವೇಳೆ ಯಾವ ವೆಹಿಕಲ್ ಅಂದ್ರೆ ರೆಡ್ಗೆ ಹೋಗುತ್ತೆ, ಬೇರೆದಕ್ಕೆ ಪ್ರಿಫರೆನ್ಸ್ ಕೊಡುತ್ತೆ. ಆ ಎಂಟೈರ್ ಒಂದು ಏರಿಯಾ ಲೋಡ್ ಆಗೋ ತನಕ ಅದು ರೆಡ್ಡೇ ಇರುತ್ತೆ, ಆಮೇಲೆ ಗ್ರೀನ್ ಮಾಡುತ್ತೆ. So basically A I based signalling ಈ ರೀತಿ.
ಒಂದು ವೇಳೆ ಮೂರು ಇದನ್ನು ರೂಟನ್ನು ಅದೇ ಮೆಜರ್ಮೆಂಟ್ ಅಲ್ಲೇ ಇದ್ರೆ ಹಾಗೆ ಯಾವ ರೀತಿ ವರ್ಕ್ ಆಗುತ್ತೆ?
ಹಾ. ಹಾ, ಅವಾಗ ನಾವು ಟೈಮಿಂಗ್ ಹೋಗುತ್ತೆ. ಇಷ್ಟು maximum two hundred second, two twenty second ಒಳಗೆ ಮುಗಿಸ್ಬೇಕು ಅಂತ ಇರುತ್ತೆ, depending on junction.
ಹ್ಮ್ ಹ್ಮ್.
Two arm junction, three arm junction ಇದ್ರೆ ಒನ್ ಸಿಕ್ಸ್ಟಿ ಸೆಕೆಂಡಲ್ಲಿ ಮುಗಿದೋಗುತ್ತೆ. Five arm junction, six arm junction, like ನಮ್ಮ ಚಾಲುಕ್ಯ ಸಿಗ್ನಲ್ ಇರ್ಬೋದು, ನಮ್ಮ ಓಲ್ಡ್ ಉದಯ ಟಿವಿ ಜಂಕ್ಷನ್ ಕ್ಯಾಂಟೋನ್ಮೆಂಟ್ ಹತ್ರ ಇರ್ಬೋದು, ಅಂಥ ಜಂಕ್ಷನ್ಗಳಲ್ಲಿ ಟೂ ಟ್ವೆಂಟಿ ಸೆಕೆಂಡ್ಸ್ ತನಕ ಹೋಗಿ ಒಂದು ಸೈಕಲಲ್ಲಿ ಟೂ ಟ್ವೆಂಟಿ ಸೆಕೆಂಡ್ಸ್ ಮುಗಿಯಂಗೆ ಮಾಡ್ತೀವಿ.
ಹ್ಮ್.
ಸರ್, ಇದೇನು?
I I S C ಒಪ್ಪಂದಕ್ಕೂ ಇದಕ್ಕೂ ಆ, ಆ, ಏನು ಸಂಬಂಧ ಇಲ್ಲ. ಆ, ಇದು ಡೆವಲಪ್ ಆಗಿರೋದು ಸಿ ಡ್ಯಾಕ್ ಅಲ್ಲಿ ಡೆವಲಪ್ ಆಗಿರೋದು, ಸೆಂಟರ್ ಫಾರ್.